ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ. ನಾನು ಆರಾಮದೇನಿ ರೀ. ಬರ್ರಿ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ ರೀ. ಫ್ರೆಂಡ್ಸ್, ನಾನು ನೋಡ್ರಿಪ್ಪ ಇವತ್ತು ನಮ್ಮ ಹೀರಮ್ಮನ ಬರ್ತಡೇ ಐತ್ರಿ. ಸೊ ಹೀರಮ್ಗೆ many more happy returns birthday. ತಮ್ಮೆಲ್ಲರ ಆಶೀರ್ವಾದ ನಮ್ಮ ಹೀರಮ್ಮ ಮೇಲೆ ಇರಲಿ ಅಂತೇಳಿ ನಾನು ಕೇಳ್ಕೊತೀನಿ ರೀ. ಏನು ಹೆಸ್ರನ್ನ ಇದು ಮಸ್ತ್ ಆಗೈತಲ್ಲ ಮಾ ಡಿಸೈನ.
ಚಲೋ ಐತನ್ರಿ? ಪೂರಾ ತೋಳಿಗೆ ಮಾಡ್ತೈತಿ ಇದು.
ಅಷ್ಟು ಇಷ್ಟದ ತೋಳು.
ಇದಿಷ್ಟು ತೋಳ.
ನೋಡಲ್ಲಿ ಭಾರಿ ಆಗೈತೆ ಬಿಡುವ. ಹಿಂದೆಲ್ಲ ಇದು ಹಿಂಗೆ ಐತೇನ ಅದು ಹಿಂದೆ ತೋಳಿಗೆ ಮಸ್ತ್ ಆಗೈತೆ ಬಣ್ಣ ಸಣ್ಣ ಎರಡು ಕಡೆ ತೋಳಿಗೆ ಭಾರಿ ಆಗೈತೆ.
ಫುಲ್ ತೋಳಿಗೆ. ಇಲ್ಲೂ ಇದ ಹಚ್ಬೇಕು, ಮುತ್ತು ಹಚ್ಬೇಕು.
ಇವಕ್ಕ ಇಲ್ಲಿ ಇಲ್ಲಿ ನಡಕ್ ಹಚ್ಬೇಕನ.
ಹ್ಞೂ ಹ್ಞೂ ಇಲ್ಲಿ ಹಚ್ಚೈತಲ್ಲ.
ಹ್ಞೂ ಹ್ಞೂ ಮಸ್ತ್ ಆಗೈತೆ ಬಿಡು. ರೋಜಾ ಅದೆಯಾ?
ಹ್ಞೂ, ರಜಾ ಇರ್ಬೇಕಲ್ಲ ಮತ್ತೆ, ನಮ್ಮ ಸಲುವಾಗಿ ಮಾಡ್ಯಾನ ದೇವ್ರು.
ಹೌದು. ನಜ್ಮಾ, ಏನು ಹೊಸ ಡ್ರೆಸ್ ಹೀರಮ್ಗ?
ಹ್ಞೂ ರೀ. ಹ್ಞೂ.
ನೋಡ್ರಪ್ಪ, ನಾಳೆ ನಮ್ಮ ಹೀರಮ್ಮನ ಬರ್ತಡೇ ಐತ್ರಿ. ಹಂಗಾಗಿ ಬರ್ತಡೇಗೆ ನಮ್ಮ ಸಫಿಯಾ ತೊಗೊಂಬಂದಾಳ್ರಿ ಈಗ ಹೋಗಿ.
ಸಪ್ಪಿದ ನೋಡ್ರಿ.
ಮಸ್ತ್ ಐತೆ, ಸೇಮ್ ಅಂತದೈತಿ.
ಮಮ್ಮಿ, ಸೋನುಂದ ಐತಲ್ಲ, ಅಂತ ಐತ್ ನೋಡು.
ಮಸ್ತ್ ಐತಲ್ಲ.
ಸೋನಂದು ಇಂಥದಿತ್ತು ಸೇಮ್.
ಸೋನು, ತೆರೆ ಡ್ರೆಸ್.
ಸೋನುಂದ ಅಂದ್ರೆ ಒಂದಿನ ಬಾಡಿಗೆ ಇಸ್ಕೊಂಡಾವ.
ಏ ಸುಮ್ಕೊಂಡ್ರೆ ಈಗ ಹೋಗಿ ಪಾಪ ತೊಗೊಂಬಂದ ಹುಬ್ಳಿಗೆ ಹೋಗಿ ಬಾಡಿಗೆ ಇಸ್ಕೊಂಡ ಅಂತ.
ಸೋನು, ತೆರೆ ಡ್ರೆಸ್ ಮಾ. ಸೋನಿ.
ಇದನ್ನ ಇದಕ್ಕೆ ಹಾಕ್ಬಿಡ ನಜ್ಮಾ, ಹಬ್ಬಕ್ಕೆ ಹಾಕ್ಬಿಡ್ರೆ. ಸೋನಾಗ ನೀನ ಹಬ್ಬದ ದಿನ ಹಾಕ, ಈಕಿನ ಹಾಕ್ತಾಳೆ ಸೇಮ್ ಅಕ್ಕ ಇಬ್ರಿಗೆ. ನಾಳೆ ಹಾಕಿ ತೆಗೆದಿಡ.
ಅವ್ರ ನಾನಾಗ ಈ ಸಲ ಜಾಸ್ತಿ ಪೇಮೆಂಟ್ ಬರತೈತಿ, ಹಬ್ಬಕ್ಕೆ ಅವ ಕೊಡ್ತೇನಂತಾನ.
ಹೌದ್ರಿ? ನಾ ಇವ್ರಿಗೆ ಅಂಗಿ ಕೊಡ್ಸಂದಿರ?
ನಾ ಕೊಡಿಸ್ತೀನಿ ಚಡ್ಡಿ.
ಹಾಂ
ಅಯ್ಯಯ್ಯೋ.
ಹೌದಾ ಜರ ಅಂಗಿ ಎಲ್ಲಾರು ಕೊಡಿಸ್ತಾರ, ಚಡ್ಡಿ ಯಾರು ಕೊಡಿಸ್ತಾರ? ಚಡ್ಡಿ ನಾನ ತೊಗೊಂಬರ್ಲ ತಗೋ.
ಕಾಣುವಂತ ವಸ್ತುಗಳು ಎಲ್ಲರೂ ಕೊಡ್ತಾರೆ,
ಫ್ರೀ ಬರ್ತೈತವ ಆಚೆ.
ಹಾಂ
ಕಾಣಲಿಲ್ಲದ ಕೊಡ್ಬೇಕೆ ಅದಕ್ಕಂತಾರೆ.
ಫ್ರೀ ಬಂದಿರ್ತೈತ ಅದ್ರೊಳಗ, ಫ್ರೀ ಬಂದಿರ್ತೈತೆ ಚಡ್ಡಿ.
ಆ ಎಲ್ಲಿ ಬಂದ ನೋಡಿ ಈಗ ಅಂಗಿ ತೊಗೊಂಬಂದಾತ್ರ. ಎಲ್ಲಿ ಚಡ್ಡಿ? ಚಡ್ಡಿ ಎಲ್ಲ.
ಶರ್ಟ್ ಐತಿ ಇಲ್ಲಿ ಕೈಗೆ.
ಅಯ್ಯ ಇದು ಮಸ್ತ್ ಐತ್ ನೋಡ, ಹಿರುಗ ಸೂಪರ್ ಆಕತ್ತಿದ.
ಹೀರಾಮಗ್ ಚಂದ ಕಾಣ್ತೈತಿ.
ಕಣ್ಣಿಗೆ ಕಾಣಲಾರ್ದ ಕೊಡ್ತೇನೆ ನಾ ವಸ್ತು.
ಭಾರಿ ಐತ್ ಬಿಡು.
ಪ್ಯಾಂಟ್ ನೋಡ್ರಿ ಇಲ್ಲಿ.
ಅಲೀಶಾ
ಹೀರಮ್ಗದ.
ಐಸಾವಲ್ಲ.
ಹಾಕ್ ಹಾಕ್, ಮಸ್ತ್ ಆಗತ್ತೆ.
ಜ್ಯೋತಿ ಹಾಕೊಂಬಂದಿಲ್ಲ ಆಗಲೇ ಪ್ಯಾಂಟ್ ಅಂತದ ಸೇಮ್ ಇದು.
ಮೆತ್ತಗೈತ್ ನೋಡು ಅಲ್ಲ. ಕ್ಯಾಮ ಕ್ಯಾವ तुझे नहीं आता हुआ?
सोनू को एक टाइम में पैंट शर्ट
ಇಲ್ಲ.
पिनाना एक बार तो देखना ट्राई।
ಎಷ್ಟು ವರ್ಷದ ಅಂದಳನ ಆಕೆ?
3 ವರ್ಷ.
3 ವರ್ಷ ಅಂದೇನ?
ಮತ್ತೆ ಗುಳ್ಳ ವಿಕ್ರಮ.
ಸುಲ್ತಾನೆ, ಏನು ಇದು ಬಾವಿ ಅಲ್ಲ?
ಬಾವಿ.
ಹಾಂ.
ಹಸಿರು.
ಹಸಿರು ಆಗೈತಿ, ಆಮ್ಯಾಗ ಅದ್ರಾಗ ಬಳ್ಳಿನೂ ಬೆಳ್ದೈತಿ. ಹಾಂ.
ಅಲ್ಲಿ ಯಾರ ಜಿಗಾಕ್ ಹೋದ್ರೆ ಗೊತ್ತಂಗಿಲ್ಲ ಅವ್ರಿಗೆ ನೀರ್ ಐತಿಲ್ಲ.
ಮೊದಲಿದು ಭಾರಿ ಇತ್ತೆ.
ಮೊದಲು ಭಾರಿ ಇತ್ತು.
ಇದ್ರಾಗ ಮೀನಾ ಇದ್ದು, ಆಮ್ಯಾಗ ಮೀನಾ ಹಿಡಕ್ ಕುಂದಿರ್ತಿದ್ರೆ. ಈಗ ಹೆಂಗಾಗೈತೆ ಅಂದ್ರೆ ಪೂರಾ ಬೆಳ್ಳಿ ಬೆಳೆದೆ.
ಪೂರಾ ಹೊಲಸು ಆಗ್ಬಿಟ್ಟೈತಿ.
All is well. ನೋಡ್ರಿ, ಈಗ ನಾವು APMC ಬಂದ್ವಿ. APMC ನೋಡ್ರಿ, ಕಲ್ಲಂಗಡಿ ತುಂಬಿ ತುಳ್ಕಾಕತ್ತಾವು. ಇಲ್ಲಿ ಕಲ್ಲಂಗಡಿ, ಅಲ್ಲಿ ಕಲ್ಲಂಗಡಿ, ಅಲ್ಲಿ ಕಲ್ಲಂಗಡಿ, ಎಲ್ಲಿ ನೋಡ್ತಿರಲ್ಲ ಬರೀ ಕಲ್ಲಂಗಡಿನ ಕಲ್ಲಂಗಡಿ. ಇಲ್ಲಿ ನೋಡ್ರಿ, ಟ್ರಕ್ ಒಳಗೆ ಪೂರಾ ಕಲ್ಲಂಗಡಿನ ಐತಿ. ಸುಲ್ತಾನ, ಏನಾತ?
ಸರಿ, ಅಪ್ಪಾರ ಫೋನ್ ಹಚ್ಚತ್ತೀನಿ.
ಹೌದಾ? ಈ ವ್ಯಾಪಾರಿ ಅದಾವು ಕಲ್ಲಂಗಡಿ.
ಇವು ಬೆಳಗದ.
ಕಲ್ಲಂಗಡಿ ಸುಲ್ತಾನ, ಸೂಪರ್ ನೋಡಿ ಕಲ್ಲಂಗಡಿ. ಇಲ್ಲಿ ದೊಡ್ಡ ಅದಾವು, ಸಣ್ಣ ಅದಾವು. ಹಾಂ, ಮಸ್ತ್ ಐತೆ ನೋಡಿ ಕೆಂಪಗೆ.
ಹೆಚ್ಚಿಟ್ಟಾರ.
ಆಮ್ಯಾಗ ಇನ್ನೊಂದು ಹೆಂಗ್ರಿಪ್ಪ ಅಂತ ಹೇಳಿದ್ರೆ, ರಂಜಾನ್ ಒಳಗೆ ಐತಲ್ರಿ, ಕಲ್ಲಂಗಡಿ ಖಜ್ಜೂರ ಸಿಕ್ಕಾಪಟ್ಟಿ ವ್ಯಾಪಾರನೂ ಆಕೈತಿ. ಆಮ್ಯಾಗ ಮಂದಿ ಭಾಳ ಮಂದಿ ತೊಗೊಂತಾರೆ ನೋಡ್ರಿ. ಈ ಅಂಗಡಿ ಒಳಗೆ ನಿಮಗೆ ಯಾವ ಟೈಪ್ ಬೇಕಲ್ಲ ಫ್ರೂಟ್ಸ್ ಎಲ್ಲ ಟೈಪ್ ಸಿಗ್ತಾವೆ ಇಲ್ಲಿ. ಇಲ್ಲಿ ಬಾಳೆಹಣ್ಣು ಅದಾವು, ಇಲ್ಲಿ ಸೇಬು ಐತಿ, ಆಮ್ಯಾಗ ಇಲ್ಲಿ ಪಪ್ಪಾಳಿ ಐತಿ, ಅಲ್ಲಿ ಪೈನಾಪಲ್ ಐತಿ, ಕಲ್ಲಂಗಡಿ ಐತಿ, ದಾಳಂಬ್ರಿ ಐತಿ, ಇಲ್ಲಿ ಸಂತ್ರ ಐತಿ.
मिर्ची 200 120 ಕರ್ಕೊ 1 ಕಿಲೋ.
ಈಗ ನೋಡ್ರಿ, ನಾವು APMCಗೆ ಬಂದ್ವಿ. APMCಯಾಗ ಏನ್ರಿಪ್ಪ ಅಂದ್ರೆ ಬರೀ ಕಲ್ಲಂಗಡಿನ ಕಲ್ಲಂಗಡಿ, ಎಲ್ಲಿ ನೋಡ್ತೀವಿ ಬರೀ ಕಲ್ಲಂಗಡಿ. ಕಲ್ಲಂಗಡಿ ಬಿಟ್ಟು ಮತ್ತೇನು ಇಲ್ಲ ಇಲ್ಲ ಅಲ್ಲ ಸುಲ್ತಾನೆ?
ಹಾಂ.
ಅದು ಇದ್ದಿದ್ರಾಗ ದ್ರಾಕ್ಷಿ ಅದು ತೊಗೊಂಡ್ವಿ.
ದ್ರಾಕ್ಷಿ ಸೇಬು ತಗೊಂಡ್ವಿ.
ಈಗ ಹೋಗೋಣ.
ಹೋಗುದ.
ನೋಡ್ರಿ.
ಮಮ್ಮಿ, ವಜು ಮಾಡ್ಕೊಂಡ್ ಬಂದಿ?
ವಜು ಮಾಡ್ಕೊಂಡು ದೇವ್ರ ಮುಂದೆ ಚಿರಕ್ ಅದನ್ನ ಹಚ್ಚಿ, ಇವು ಹಣ್ಣು ಇವನ್ನೆಲ್ಲ ಹೆಚ್ಚಿ ರೆಡಿ ಮಾಡ್ಕೊಳ್ಳೋಣ.
ಹಾಂ, ಎಲ್ಲಿ ಇಫ್ತಾರ ಬಿಡೋದು?
ಬಡಿಮೆ ಅಲ್ಲೇ ಬಾ ಅಂತಂದು ಹೇಳ್ಯಾರ ಎಲ್ಲ. ನಜ್ಮಪ್ಪ ಬಡಿಮೆ ಎಲ್ಲಾರು ಅದಾರ, ಅಲ್ಲೇ ಹೋಗೋಣ ನಡ್ರಿ.
ಲಘು ಲಘು ಮಾಡ್ಬೇಕು ನೀನು, 8 ನಿಮಿಷ.
ಹ್ಞೂ, ಆತ. ಜರ ಬರ್ವ, ರೋಜಾ ಬಿಡಂ ಬರ್ರಿ ಈಗ. ಬಿಸ್ಮಿಲ್ಲಾಹಿ ರಹಮಾನಿ ರಹೀಮ್.
ಅಲ್ಲಾಹುಮ್ಮ ಇನ್ನಿ ಲಕ ಸುಮ್ತು
ಅಲ್ಲಾಹುಮ್ಮ ಇನ್ನಿ ಇಲ್ಲಿ ನೋಡ್ರಿ, ನಾವು ರೋಜಾ ಬಿಟ್ಟಿವ್ರಿ. ರೋಜಾ ಬಿಟ್ಟಾದ್ಮೇಲೆ ನಾನು ನಮ್ಮ ಜರ ಎಲ್ಲರಿಗೂ ಮ್ಯಾಗಿ ಮಾಡ್ಯಾಳ್ರಿ. ಮ್ಯಾಗಿ ತಿನ್ರಿ ಅಂತ ಹೇಳಿ ಹಾಕಿ ಕೊಡಕತ್ತ ನೋಡ್ರಿಪ್ಪ. ಮ್ಯಾಗಿ ಸ್ಪೆಷಲ್ ಅನ್ವಾ
ನಮ್ ಸಿಮ್ಮು ರೋಜಾ ಇತ್ತಲ್ರಿ.
ಅದು?
ನಮ್ ಸಿಮ್ಮು, ನಮ್ ತಮ್ಮನ್ನ ಇಬ್ರು ಸೇರಿ ರೋಜಾ ಬಿಡಾಕ್ ನಮಗ್ ಮ್ಯಾಗಿ ಮಾಡ್ಕೊಡ್ಬೇಕು ನೋಡ ಅಂತ ಅಂದಿದ್ರ.
ಹಾಂ, ರೋಜಾ ಮಾಡಿದಕ್ಕೇನ? ಹಾಂ ಹಾಂ ಹಾಂ, ಹೌದು ಹೌದು, ಹೌದು ಹೌದು.
ಇವತ್ತೊಂದ್ ರೋಜಾ ಕಂಪ್ಲೀಟ್ ಮಾಡ್ಯಾರಲ್ಲ, ಅದಕ್ಕೆ ಅವ್ರ ಸಂಬಂಧ ಇದು ಸ್ಪೆಷಲ್ ಆಗಿ. छोटा छोटा.
ತಿನ್ರವ, ನಿಮ್ಮ ಸಂಬಂಧ ಮಾಡೋ ಜರಾಪ. ಈಗ ನೋಡ್ರಿಪ್ಪ, ಟೈಮ್ ಆಗಲೇ 9:15 ಆತ್ರಿ. ಅಲ್ಲೆಲ್ಲ ನಾವು ರೇಷ್ಮಾಪುರ ಮನ್ಯಾಗ ರೋಜಾ ಬಿಟ್ಟು ಅಲ್ಲಿ ಮ್ಯಾಗಿ ಮಾಡಿದ್ಲ ರೀ ಜರ, ಎಲ್ಲರೂ ಮ್ಯಾಗಿ ತಿಂದ್ವಿ. ಮತ್ತು ಪಾನಿಪುರಿ ಪಾರ್ಟಿ ಆತ್ರಿ. ಈಗ ಎಲ್ಲರೂ ಪಾನಿಪುರಿ ತಿಂದು ಬಂದ್ವಿ. ಈಗೇನಪ್ಪ ಅಂತ ಹೇಳಿದ್ರೆ ಮತ್ತು ಬೆಳಗಂಜೆಲ್ಲ ಸೈರಿಗೆ ರೀ ಏನೋ ಸ್ವಲ್ಪ ಅಡುಗೆ ಮಾಡಿಡ್ತೀನಿ ರೀ. ಈಗ ಸ್ವಲ್ಪ ಆಮೇಲೆ ಬೇಕಂದ್ರೆ ಅನ್ನ ಗಿನ್ನ ಮಾಡ್ಕೊಳಕ್ಕೆ ಬರ್ತೈತೆ ರೀ. ಈಗ ಇಲ್ಲಿ ಸ್ವಲ್ಪ ಏನಾರು ಸ್ವೀಟ್ ಮಾಡಿದ್ರೆ ಆತಂತೇಳಿ ಇಲ್ಲಿ ಹಾಲು ಇಟ್ಟಿನಿ ರೀ, ಸಕ್ಕರೆ ಹಾಕಿ. ಈಗ ಸ್ವಲ್ಪ ಬಿಸಿ ಆತಪ್ಪ ಅಂತ ಹೇಳಿದ್ರೆ ಶಾವಿಗೆ ಪಾಯಸ ಮಾಡ್ತೀನಿ ರೀ. ನೋಡಿರಿ, ಹಾಲೊಳಗೆ ಸಕ್ಕರೆ ಹಾಕಿದ್ನಲ್ರಿ, ಎಲ್ಲ ಕರಿಗೈತ್ರಿ. ಈಗ ಸ್ವಲ್ಪ ಒಡೆಮಳತಪ್ಪ ಅಂತಂದು ಹೇಳಿದ್ರೆ ಈಗ ಶಾವಿಗೆ ಹಾಕಿಬಿಡ್ತೀನಿ ರೀ. ಶಾವಿಗೆ ನಾನು ತಳ್ಳನ್ ಶಾವಿಗೆ ತೊಗೊಂಡೀನಿ ರೀ. ಇಲ್ಲಿ ನಾವು ರಂಜಾನ್ ಹಬ್ಬದೊಳಗೆ ಶುರ್ಕುಂಬ ಮಾಡಕ್ಕೆ ತೊಗೊತೀವಲ್ಲ ರೀ, ಆ ಶಾವಿಗೆ ರೀ ಇವು ತಳ್ಳನ್ವ. ಇವು ಭಾಳ ಟೇಸ್ಟ್ ಆಗ್ತಾರೆ, ಚಲೋ ಆಕತ್ರಿ ಇದ್ರಾಗ ಹುಗ್ಗಿ. ಈಗ ಇದ್ರದ್ದು ಮಾಡ್ತೇನೆ.
ರಂಜಾನ್ ಹಬ್ಬ ಅನ್ನ ತಿಥಿ ರಂಜಾನ್ ಹಬ್ಬ ಬಂತ ಬಿಡ್ತೆ.
ಇನ್ನೂ ಬಾ ಐತೆ ಟೈಮ್, ಇನ್ನು 29 ದಿನ ಐತಿ.
ಹಾ, ಅಷ್ಟು ರೋಜಾ ಮಾಡ್ಬೇಕೇನಂದೆ?
ಈಗ ನೋಡ್ರಿ, ಇಲ್ಲಿ ಬಾದಾಮ ಆಮೇಲೆ ಗೋಡಂಬಿ ದ್ರಾಕ್ಷಿ ಅದಾವ ರೀ. ಇವನು ತುಪ್ಪದೊಳಗೆ ಕರ್ದು ಹಾಕಿಬಿಡ್ತೇನೆ.
ಮಮ್ಮಿ, ಇವತ್ತು ಎಷ್ಟು ದಿನ ಎದ್ದೇಳ್ತಿ? ಎಷ್ಟು ಜನ?
ಏನು ಎಷ್ಟಿದೆ?
ಸರಿ, ಈಗ
ಎಷ್ಟು ಗಂಟೆಗೆ? 3 ಗಂಟೆಗೆ.
ಹಾ, 3 ಗಂಟೆ ಅಂದ್ರೆ ಮತ್ತೆ 4 ಗಂಟೆ ಅಂದ್ರೆ 5 ಗಂಟೆ ಅಂತಂದ್ರೆ
3 ಗಂಟೆ
ನೀವು ಮೊದಲು ಏನು ಮಾಡ್ಕೊಳ್ಬೇಕು ಅದನ್ನ ಒಂದ್ಸಲ ರಿವೈಂಡ್ ಮಾಡ್ಕೊ.
ರೋಜಾ ಹಿಡ್ಯೋದು. ಈಗ ನೋಡ್ರಿ, ಅವು ಹಾಲು ಒಡಮೆಳಿದ್ವು ಈಗ ಅವನ್ನ ಶಾವಿಗೆ ಹಾಕೀನಿ ರೀ. ಶಾವಿಗೆ ಹಾಕಿ ಈ ಥರ ಸ್ವಲ್ಪ ಮಿಕ್ಸ್ ಮಾಡ್ಬೇಕ್ರಿ, ಇಲ್ಲಂತಂದ್ರೆ ಅದು ಗಂಟು ಗಂಟೆ ಆಗ್ಬಿಡ್ತೈತೆ ರೀ. ಈ ಥರ ಮಿಕ್ಸ್ ಮಾಡಿದೀವಪ್ಪ ಅಂತಂದು ಹೇಳಿದ್ರೆ ಚಲೋ ಆಕತ್ರಿ, ಗಂಟು ಆಗಂಗಿಲ್ಲ ರೀ. ಆಮೇಲೆ ಇಲ್ಲಿ ನೋಡ್ರಿ, ನಾನು ಸಾಬುದಾನಿನ ನೆನೆ ಇಟ್ಟಿದ್ದೆ ರೀ ಜಲ್ದಿನ. ಈಗ ಅವು ನೆಂದು ಬಿಟ್ಟವ್ರು, ಅವನು ಇದ್ರೊಳಗೆ ಹಾಕಿಬಿಡ್ತೇನೆ. ಸಾಬುದಾನಿ ಹೊಟ್ಟೆಗೆ ಭಾಳ ತಂಪು ರೀ ಇವು, ಅದಕ್ಕೆ ಇವನು ಒಂದೆರಡು ಹಾಕಿಬಿಡ್ತೇನೆ ರೀ. ಈಗ ಹಾಕಿ ಚಲೋ ಹೊತ್ನ್ಯಾಗ ಕೈ ಆಡ್ತೇನೆ ರೀ. ಶಾವಿಗೆ ಹುಗ್ಗಿ ಒಳಗೆ ಸ್ವಲ್ಪ ಸಾಬುದಾನಿ ಹಾಕಿದ್ರೆ ಶಾವಿಗೆ ಹುಗ್ಗಿ ಇನ್ನೂ ಟೇಸ್ಟ್ ಆಕತ್ರಿ. ಈಗ ನೋಡ್ರಿ, ಇಲ್ಲಿ ಹುಗ್ಗಿ ಅಂತ ರೆಡಿ ಆತ್ರಿ, ಇದು ಕುದಿ ಆತತ್ರಿ. ಆಮೇಲೆ ಇಲ್ಲಿ ನೋಡ್ರಿ, ತುಪ್ಪದೊಳಗೆ ಗೋಡಂಬಿ, ದ್ರಾಕ್ಷಿ, ಆಮೇಲೆ ಬಾದಾಮ ಅವನ್ನೆಲ್ಲ ಈಗ ಹುರ್ಕೊಳಕತ್ತೀನಿ ರೀ. ಹುರ್ಕೊಂಡು ಅದ್ರ ಮೇಲೆ ಹಾಕಿಬಿಡ್ತೇನೆ ರೀ.
ಇವಾಗ ನೋಡ್ರಿಪ್ಪ ಟೈಮ್ ಆಗಲೇ 3:20 ಆತ್ರಿ. ಇವಾಗ ಎದ್ದೀನಿ ರೀ ನಾನು. ಎದ್ದಿಲ್ಲಿ ಈಗ ಅನ್ನ ಕಿಡಾಕತ್ತೀನಿ ರೀ ಕುಕ್ಕರ್ ಒಳಗೆ. ಅನ್ನ ರಾತ್ರಿನ ಮಾಡ್ಬೇಕಂದ್ರೆ ಸ್ವಲ್ಪ ಬಿಸಿ ಬಿಸಿ ಮಾಡಿದ್ನಂದ್ರೆ ರುಚಿ ಆಕತೆ ಅಂತೇಳಿ ಹಂಗಾಗಿ ಮಾಡಿದ್ದಿಲ್ಲ ರೀ ನಾನು. ಈಗ ಇಡಾಕತ್ತೀನಿ ನೋಡ್ರಿ ಅನ್ನಕ್ಕೆ. ಈಗ ನೋಡ್ರಿ ಟೈಮ್ 4:30 ಆತ್ರಿ. ನಾ ಎಲ್ಲ ಎಲ್ಲ ಅಡುಗೆನೂ ಮಾಡಿದೆ ರೀ. ಈಗ ಇದು ಕೋಸಂಬ್ರಿಗೆ ರೀ, ಇದು ಕೋಸಂಬರಿ ಸ್ವಲ್ಪ ರುಚಿ ಆಗ್ತದೆ ಅಂತೇಳಿ ಇದನ್ನು ಸ್ವಲ್ಪ ಕೋಸಂಬರಿ ಮಾಡೀನಿ ರೀ ಹೆಸರು ಕಾಳಿಂದ. ಇಲ್ಲಿ ಅನ್ನ ರೆಡಿ ಆಗೈತೆ ರೀ. ಆಮೇಲೆ ಇಲ್ಲಿ ಸಾರು ರೆಡಿ ಆಗೈತೆ ರೀ. ಈಗ ಸಾನಿಯನ್ ಎದ್ದಾಳೆ, ಇವರು ಎದ್ದಾರ. ಈಕೆ ನೋಡ್ರಿ ತಮ್ಮನ್ನ ಹೇಳವಲ್ಲ. ತಮ್ಮನ್ನ ತಮ್ಮನ್ನ ಇವಾಗ ನೋಡ್ರಿ ಇಲ್ಲಿ ಅನ್ನ ಮತ್ತು ಎಂಥದ್ದು ಶಾವಿಗೆ ಹುಗ್ಗಿ, ಕೋಸಂಬರಿ, ಆಮೇಲೆ ಸಾರು ಅದನ್ನೆಲ್ಲ ಹಾಕಿಟ್ಟೀನಿ ಅಲ್ಲಿ ನಮ್ಮ ಅಪ್ಪರ ಮನೆ ತೊಗೊಂಡು ಹೋಗಕ್ಕೆ ರೀ. ಈಗ ಇವ್ರು ಇಲ್ಲಿ ಕಲ್ಲಂಗಡಿ ಹೆಚ್ಚಾಕತ್ತಾರೆ. ಕಲ್ಲಂಗಡಿ ಒಂದು ಹೆಚ್ಕೊಂಡು ತೊಗೊಂಡು ಹೋಗ್ತೀನಿ. ಸಾನಿಯಾ ಮೊಕ್ಕ ತೊಗೊಂಡೆ. ಈಕೆ ನೀವು ಹೇಳವಲ್ಲ ಈಕೆ ತಮ್ಮನ್ನ. ನಿನ್ನ ನೋಡಿದ್ರೆ ಹೇಳವಲ್ರಿಪ್ಪ ಆಕೆ.
ಹೇಳಲ್ಲ.
ನಿನ್ನ ನೋಡಿದ್ರೆ ನಾ ಹೇಳೋಕಿನ ಮುಂಚೆಗ ನಾ ಎದ್ದು ಇದು ಮಾಡ್ಯಾಕತ್ತಿದ್ಲ. ತಮ್ಮನ್ನ ತಮ್ಮನ್ನ ಏ ತಮ್ಮನ್ನ
ಪಾನಿಪುರಿ ಹಚ್ಚಲಾಗ್ಯಾವ.
ಹೇಳ್ತಿಲ್ಲ ನೀನು. ನಾವು ಬಡೆ ಮೇರ್ ಮನೆ ಹೋಗಿ ನೋಡ್ತಾಳಗ ನಿಮ್ಮ ಮುಖಂತಿ ಒಬ್ಬಕ್ಕೆ
ಬೆಕ್ ಬಂದ್ರ ಅದಕ್ಕೊಂದ್.
ಮುಖ ತಕೊಂಡಿ. ಹ್ಞೂ ನಡಿ.
ಮಕ ತಕ್ಕೋ ಹೊಲಸು ತಮ್ಮನಾಗೆಲ್ಲ ಹೇಳ್ಬೇಕು ನಾವು.
ಮತ್ತೆ ಹೇಳೋದ ಈಗ ಎದ್ದಾಳ್ರಿ ಆಕೆ, ಲಘು ಹೇಳೋದು ಬಿಟ್ಟು.
ಹಾಂ, ಇರ್ಲಿ ಇರ್ಲಿ.
ಹಾಂ ನಡ್ರಿ ನೀವು ನಡ್ರಿ ತಗೊಂಡು ತಗೊಂಡು.
ನಾನು ಅಲ್ಲಿ ಮತ್ತು ನೀನು.
ಹಾಂ ಬರ್ತೀನಿ ನೋಡ್ರಿ, ನಾ ಚಾವಿ ಹಾಕ್ಕೊಂಡು ತಳಗ ನಡ್ತಮ್ಮನ. ಮುಖ ಒರೆಸ್ಕೊಂಡಿಲ್ಲ. ಆ ಮುಖ ಬಂದಿರ ಸೈರಿ ಮಾಡಕ್ ಬಂದಿರ, ತೆಲ್ಗಿಮ್ ತೊಗೊಂಬರ್ರಿ ತೆಲ್ಗಿಮ್ ತೊಗೊಂಬರ್ರಿ ಅಂತ.
ಅವ ಕಲ್ಲಂಗಡಿ
ಏನ್ ಇಲ್ಲೋಣಪ್ಪ, ಏನ್ ಬಿಟ್ರೆ ಕಲ್ಲಂಗಡಿ ಬಿಡೋದಲ್ಲ ನೋಡಿ ಅವ್ರು. ಕೈಯಾಗ ಕೈಯಾಗ ಹಿಡ್ಕೊಂಡ ಬಂದಾರ.
ಇದು ಈ ಜಾಗ ಅವ್ರದಂತೆ.
ಹಿಡಿಸ್ತಾನೆ ಇಲ್ಲ.
ಸರಿ, ಒಣ್ಣೆ ಹಾಕೊಂತ. ರೋಜಾ.
ನಮ್ಮ ನಜ್ಮಾ ನೋಡ್ರಪ್ಪ ಈಗೆಲ್ಲ ತಾಟಿ ಪಲ್ಯ ಹಚ್ಚಾಕತ್ತಾಳ್ರಿ. ಇಲ್ಲೆಲ್ಲ ರೆಡಿ ಐತ್ರಿ ಇಲ್ಲಿ ಕೋಸಂಬರಿ, ಆಮೇಲೆ ಸಾರು, ಕಲ್ಲಂಗಡಿ ಅನ್ನ, ಆಮೇಲೆ ಅಲಸಂದಿಕಾಯಿ ಪಲ್ಯ, ಬದ್ನಿಕಾಯಿ ಪಲ್ಯ, ರೊಟ್ಟಿ.
ತಾಟಿಗೆಲ್ಲ ತಾಟ ಒಳಗೆ. ಆಮ್ಯಾಗ ರೊಟ್ಟಿದ ಬುಟ್ಟಿ ಅನ್ನ, ಆಮ್ಯಾಗ ಕಲ್ಲಂಗಡಿ ಕಲ್ಲಂಗಡಿ ಉಪ್ಪು ಹೊಡ್ದು 2 ದಿನ ಆತೆ.
2 ದಿನ ಆತ್ರಿ?
ಹೌದು,
ಏನು 3 ದಿನ ಆತ?
ರೋಜಾ ಯಾವಾಗ ಚಾಲು ಆಗಿತ್ತಂದ್ರ ಅವಾಗಿಂದ
ಅಂದ್ರೆ ಟೇಸ್ಟ್ ಬರಕಾದ್ರೆ
ಹಾಂ,
ಉಪ್ಪು ಹೊಡ್ಯಾತ ನಾವು.
ನಿನ್ನೆ ಬರೀ ಉಪ್ಪು ಹೊಡೆದು ಮಾಡ್ಯಾರನ?
ಉಪ್ಪು ಹೊಡೆದಂತ್ರ ಫೈದೆ ಎರಡು ಅದಾವು. ಒಂದು ಕಲ್ಲಂಗಡಿ ಟೇಸ್ಟಿ ಆಕೈತಿ,
ಮಮ್ಮಿ,
ಹಾಂ,
ಎರಡು ಕೆಡಂಗಿಲ್ಲ.
ಈಗ ಎಲ್ಲ ನಿದ್ದೆ ಆಗೈತ್ ನೋಡ್ ಬಂದಂತೆ.
ಈಗ ನಿದ್ದೆ ಆತ?
ಹ್ಞೂ.
ಈಗ 8 ದಿನ ಆಗಿತ್ತು ಬಿದ್ದಾಗಿದ್ದಿಲ್ಲ ಆಕಿಗೆ.
ಈಗ ನಿದ್ದೆ.
ಅದೇನು ಮಮ್ಮಿ ಸ್ವೀಟ್? ಹಾಂ, ಎದ್ರ ಸ್ವೀಟ್ ಅದು?
ಜರ ಏನ್ ಮಾಡಕತ್ತೆ? ಪಾತ್ರೆ ಮಾಡ್ಸಕತ್ತಾನ.
ನೀ ಚಾಚಾ ಅದಕ್ಕೆ ಒಂದ್ ಸ್ವಲ್ಪ ಹೊಟ್ಟೆ ಕೊಡ್ಲಾಕತ್ತಿದ್ನಿ.
ಹ್ಮ್ ಹ್ಮ್.
ಪಾನಿ ಪಿಯೋ ಬಾ.
ಏ ಜರ ಬಾಬಾ. ಹ್ಞೂ ಹೇಳ ಜರ.
ಔಜು
ಔಜು
ಔಜು ಬಿಲ್ಲಾಹಿ
ಬಿಲ್ಲಾಹಿ ಮಿನ ಶೈತಾನ್
ಬಿಲ್ಲಾಹಿ ಮಿನ ಶೈತಾನ್
ಮಿನಶೈತ್ವಾನ್ ನಿರಜೀಮ್
ನಿರಜೀಮ್ ಬಿಸ್ಮಿಲ್ಲಾ
ನಿರಜೀಮ್ ಬಿಸ್ಮಿಲ್ಲಾ ಇರ್ರಹಮಾನ್
ಬಿಸ್ಮಿಲ್ಲಾ
ನಿರ್ರಹೀಮ್.
ನಿರ್ರಹೀಮ್.
ಅಲ್ಲಾಹುಮ್ಮ.
ಅಲ್ಲಹುಮ್ಮ
ಅಸುಮು.
ಗದ್ದಲಕ.
ಫಗಫಿರಲಿ.
ಮಾ ಕದ್ದಮ್ತು.
ವಮಾ
ವಮಾ ಅಖಿರತು.
ತೋ
ಈಗ ನೋಡ್ರಪ್ಪ, ಇಲ್ಲಿ ನಾನು ಇಲ್ಲಿ ನಜ್ಮಾರ್ ಮ್ಯಾಳಿಗೆ ಮೇಲೆ ಬಂದಿರಿ.
ಇಲ್ಲೇ
ಯಾಕಂತ ಹೇಳಿದ್ರೆ ಈಗ ರೋಜಾ ಹಿಡ್ದು ಈಗ ನಜ್ಮಾ ಸಂಡ್ಗೆ ಮಾಡ್ಕೊಡ್ಬೇಕಂತ್ರಿ.
ಎಲ್ಲಿ ಹೋಗಿರಿ? ಕೆಳಗಿಳಿದ.
ಹಾಗಾಗಿ ಈಗ ಸಂಡ್ಗೆ ಹಾಕಕ್ಕೆ ಇಲ್ಲಿ ಬಂದೀವಿ ನೋಡ್ರಿ. ಯಾಕಂದ್ರೆ ಬಿಸಿಲು ಆಗ್ಬಿಡ್ತೈತೆ, ಆಮೇಲೆ ಆಗೋದಿಲ್ಲ ಅಂತೇಳಿ ರೋಜಾ ಇದನ್ನ ಮಾಡ್ದಾರ ಬಂದೀವ್ರಿ ಈಗ ಇಲ್ಲಿ. ಸೊ ನೀವೆಲ್ಲ ಹೊಂಟೀರಿ? ಬುಕ್ ತೊಗೊಂಬರ್ತೆ.
ತಗೊಂಡ್ಬರ್ತೀನಿ ತಡಿವ.
ಇಲ್ಲ, ಚಾವಿ ಇಲ್ಲ ಐತಿ, ಚಾವಿಕಿನ ಹಿಡಿ.
ಖಾತೆ.
ಅದು ಹೊರಗಿನ ಲೈಟ್ ಬಂದ್ ಮಾಡ್ಬಿಟ್ರಿ.
ಹಾಂ.
ಹಗ್ಗರ್ ಕೈ ಹತ್ತಿರಿ ಮತ್ತೆ. ನೋಡ್ದಪ್ಪ, ಆಗ್ಲೇ ಬೆಳಕ ಹರಿತು. ಹಾಂ, 6 ಗಂಟೆಕಲ್ಲೇ ಬೆಳಕು. ನಾವು ಅನ್ನಕತ್ತೇನು 6 ಗಂಟೆ ಆಗೈತೆ, 5 ಗಂಟೆ ಆಗೈತೆ ಅಂತೇಳಿ. ಈಗ ನಾನೇನಾದ್ರು ಬಿಸಿಲು ಬರ್ತೈತಿ ಇಲ್ಲಿ. ನಜ್ಮಾ, ನೀನು ಶಾಣಿಗೆ ಹಾರಾಡಕತ್ತಾವ.
कैंची
ಇಷ್ಟು ಮಂದಿ ಅದಾರ ಶಾಂಡಿಗೆ ಹಾಕಾರ ನೋಡಿಲ್ಲ, ವೇಟಿಂಗ್ ಮಾಡಕತ್ತಾರ. ನಮ್ಮ ನೂರಮ್ಮ ಅದಾರ, ನಿಯಾಸ್ ಅದಾನ, ಜೈರಾ ಬಂದ್ ಕುಂತಾಳ.
Waiting for sandagi, waiting for sandagi.
ಹಾಂ, ಮತ್ತು ನಿಮ್
ಭಾಳ ಬೆಂಬಲ ಐತಿ ನನಗೆ.
ಹ್ಞೂ, ನೀ ಚಿಂತೆ ಮಾಡಕ್ ಹೋಗ್ಬೇಡ.
ಇಲ್ವಾ, ನೀವೇನೋ ಮೇಡಮ್, ನಾ ಯಾಕೆ ಚಿಂತೆ ಮಾಡ್ಲಿ?
ಹ್ಞೂ,
ಆಕಿ ಚಿಂತಿನೂ ಮಾಡಂಗಿಲ್ಲ ಆಕಿ.
ನಜ್ಮಾ ಆರು ಓಟ್ಗಳಿಂದ ಮುಂದೆ ಬರ್ತಾರೆ ಶಾಂಡ್ಗೆ ಹಾಕೋದ್ರೊಳಗೆ.
ನೋಡ, ಮ್ಯಾಲ ಉಂಟಲ್ಲ ಮಕ್ಕಳಕೊಂಡೆ ಆಚೆ ಕಡೆ.
ಆ ಸಿಂಟ್ಯಾಕ್ಸ್ ಕುಂತಿರ್ತಾನೆ ನೋಡ್ಕೋತ ಯಾರ್ಯಾರು ಏನು ಮಾಡತ್ತ ನೀರು ಇದನ್ನ ಸಿಂಟ್ಯಾಕ್ಸ್.
ಸಂಡ್ಗೆ ಹಿಟ್ಟಂತ ರೆಡಿ ಆತ್ರಿ. ಈಗ ಇಲ್ಲಿ ತೊಗೊಂಬಂದಿಟ್ರಿ ನಮ್ಮ ಮನೆಯವ್ರು. ಈಗ ಇದನ್ನು ಹಾಸಿ ಪಟ ಪಟ ಇಡಾಕ ಚಲೋ ಮಾಡನ್ರಿಪ್ಪ. ಈಗ ಬಿಸಿಲು ಆತಂದ್ರೆ ಇಲ್ಲಿ ಕುಂದ್ರಕ ಆಗಂಗಿಲ್ಲ, ಆ ಪರಿ ಬಿಸಿಲು ಆಕತಿ. ರೋಜಾ ಒಂದು ಅದಾರ, ರೋಜಾ ಇರಲಿಲ್ಲ ಅಂದ್ರೆ ನಡಿತೈತ್ರಿ ಬಿಸಿಲೇನ ನೆಳ್ಳೇನ. ಈಗ ರೋಜಾ ಇದೀವಲ್ರಿ, ಹಾಗಾಗಿ ಬಿಸಿಲು ಹತ್ತದ್ರಾಗನ ಹಾಕಿ ಸರಿತೀವ್ರಿ. ಸಣ್ಣದು ಮಾಡ್ಬೇಕು ನೋಡ್ರಿ ಅದನ್ನ ಹೋಲ್.
ಇಷ್ಟು ಮಾಡ್ತೀವಿ ನೋಡಿ.
ಹ್ಞೂ, ಒಂದು ತಟ್ಟಗ. ಹ್ಞೂ ಹ್ಞೂ ಎಲ್ಲ ಸಾಕ್ರಿ. ಇನ್ನೊಂದಿತ್ತಲ್ಲ ಎಣ್ಣೆ ಪ್ಯಾಕೆಟ್.
ಐತ್ರಿ.
ಎಣ್ಣೆ ಪ್ಯಾಕೆಟ್ ತೊಗೊಂತೀರಾ, ದೊಡ್ಡ ಪ್ಯಾಕೆಟ್ ತೊಗೊಂತೀರ? ಒಮ್ಮಕ್ಳು ಆಕತ್ರಿ.
ಅದು ತಗೋ, ಅದು ತಗೋ.
ಎಣ್ಣೆ ಐತನ್ ನೋಡ್ರಿ ಅದ್ರಾಗ. ದೊಡ್ಡದತನ ನಜ್ಮಾ, ಆ ಕಲ್ಲಿಡಮ್ಮ ಅದಕ್ಕೆ ನಾಲ್ಕು ಮೂಲಿಗೆ ತಂದ. ಯಾಪ ಏ ಇಲ್ಲೈತಿ ಇಲ್ಲೈತಿ ನಮ್ಮ ಸೇರ್ ತೊಂಬ ಜರ ಅದನ್ನ ತಳಲಿಂತ್ರ ತಿರ್ಗ್ಸಿ.
ಏನು?
ಹಾಂ
ಇಲ್ಲ ಐತ್ ಬಿಡ, ಇಲ್ಲ ಐತಿ.
ಹಾಂ ಹಾಂ.
उसमें खाना होता. वो बड़ा होता.
ನಜ್ಮಾ ಒಂದು ಇದ್ರಾಗ ಡಬ್ರ ನೀರನ್ನು ತೊಗೊಂಬರ್ಬೇಕಾಯ್ತು.
ಮೂಲೆ ಮತ್ತು ಮೂಲೆ
ನೋಡ್ರಿ ಈಗ ಸಂಡಿಗೆ ಇಡಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಆಗ ಎಷ್ಟು ಸಂಡಿಗೆ ಆದವ್ರು ನಮ್ಮ ದೊಡ್ಡ ಪ್ಯಾಕೆಟ್ನ ಹಾಕಿ ಬರಾಬರ ಇಡಾಕತ್ಬಿಟ್ಟು ಅಂದ್ರೆ ಲೇಟ್ ಆಗಂಗಿಲ್ಲ ರೀ ಅವು. ಒತ್ತಳದೋಗ ಅದನ್ನು ತೆಗಿಯ ತೊಳಿಯ ಹಾಕನ್ನ ಮಟ ಅಂದ್ರೆ ಅಲ್ಲಿ ಟೈಮ್ ಆಕತ್ರಿ. ಇದ್ರಾಗ ಏನು ಟೈಮ ಇದು ಇಲ್ಲ ನೋಡ್ರಿ. ಅದೇನು ಸ್ವಲ್ಪ ಹಿಟ್ಟು ಆರೋದು ಒಂದೇ ತಡ ರೀ. ಹಿಟ್ಟು ಆರಿತಂದ್ರೆ ಪಟ ಪಟ ಅಂತೇಳಿ ಹಾಕಿಬಿಡ್ತೀವಿ ರೀ. ಇಲ್ಲ ಕೈ ಸುಡ್ತಾರ ಪ್ಲಾಸ್ಟಿಕ್ ಅಲ್ರಿ. ಹಗರ್ ಅನ್ಸ್ತತಿಲ್ಲಪ್ಪ ಅದು
ಹೌದು ನೋಡ್ರಿ.
ಒತ್ತಡದಾಗ ಇಡಕ್ಕಿನ್ನ ಇದ
ನಾವೆಲ್ಲಿದ್ದೀವಿ ಒತ್ತಡ ಹಾಕ್ತೀವಿ, ನೀವು ಚಲೋ ಕಲ್ಕೊಂಡಿರಿ.
ನಮ್ಮ ಊರ ಕಡೆ ಹಿಂಗೆ ನೋಡಪ್ಪ.
ಹೌದು,
ಯಾವ ಒತ್ತಡ ಕೇಳಕ್ಕೆ ಹೋಗಂಗಿಲ್ಲ, ಒತ್ತಡ ಇದ್ರೆ ಇಡಕ್ಕೆ ಹೋಗಂಗಿಲ್ಲ ಅದನ್ನು.
ನಿನ್ಗೆ ಅದಕ್ಕೆ ಅಷ್ಟು ದೂರಂದ ಊರಂತಂದೆ ನೋಡಿ ನಾವು.
ಅದು ಸಂಡಿಗೆ ಇಡಾಕ
ಹಾಂ, ಸ್ಯಾಂಡ್ಗೆ ಅಲ್ಲದು ಸ್ಯಾಂಡ್ಗಿ. ಇಲ್ಲಿ ನೋಡ್ರಿ ಸ್ಯಾಂಡ್ಗಿ ಹಾಕ ಅಷ್ಟು ದೂರ ತಗೊಂಬಂದ.
ನೋಡ್ರಪ್ಪ ಸಂಡಿಗೆ ಇಡಕ್ಕೆ ತೊಗೊಂಬಂದ ಅಂತ ನಮ್ಮಕ್ಕ ಅಷ್ಟು ದೂರ್ಲಿಂತ್ರ. ಈಗಿನ ನಾನು ನೋಡಕ್ಕೆ ಬಂದು ಹುಡ್ಕೆ ಹುಡ್ಕೊಂಡ್ ಬಂದಾಕಿ.
ಹಾಕಿದ್ರಾಗ
ಹಾಕ್ಲ್ರಿ. ಫೈನಲಿ ನೋಡ್ರಪ್ಪ ನಮ್ಮ ನಜ್ಮಾರ್ ಸಂಡಿಗೆ ರೆಡಿ ಆದವ್ರಿ. ಈಗ 3 ಹಾಳೆ ತುಂಬಿದ್ವಿ ರೀ. 2 ಕಲ್ಪ ಹಾಕಿದ್ಲೇನ ಲಗು ಲಗು ತಂಪತ್ನಾಗ ಹಿಟ್ಟು ಮಳಿಸಿ ಇಟ್ಬಿಟ್ಟಿವ್ರಿ. ಇಟ್ವೆ ಇಲ್ಲ ನಂಗೆ ಆತ್ರಿ. ಇಲ್ಲ ತಂದ್ರೆ ಬಿಸಿಲು ಭಾಳ ಆತಂದ್ರೆ ಬೇಜಾರು ಬರ್ತೈತ್ರಿ ಅದು ಬಿಸ್ಲಾಗ ಇಡಾಕ.
ಅದೇ ನಿಮ್ಗೆ.
ಹಾಗಾಗಿ ಲಗುನ ಮಕ್ಳದ್ ಬೇಡವಾ ರೋಜೆ ಇದ್ದು ಸಂಡಿಗೆ ಇಡೋಣ ಅಂತೇಳಿ. ನಜ್ಮಾ ಸಂಡಿಗೆ ಅದು ತಗೋ.
ಹಾಂ ರೀ thanks ರೀ ನಿಮ್ಗೆ.
ಒಣಗಿದ್ವು ಅಂದ್ರೆ ಫಸ್ಟ್ ಮ್ಯಾಲೆ ತೊಗೊಂಡು ಹೋಗ್ತೀವಿ ನಾವು ಆಚೆ ಕಡೆ. ನಮ್ಮ ಆ
Thanks ಬೇಡ ನಮಗೆ, ಸಂಡಿಗೆ ಬೇಕು. Thanks ಬೇಡ ನಮಗೆ, ಸಂಡಿಗೆ ಬೇಕು.
ಸಂಡಿಗೆ ಮತ್ತು ಮ್ಯಾಲೆ ಒಂದು ಪ್ಯಾಕೆಟ್ ಎಣ್ಣೆ.
ಹ್ಞೂ ಹ್ಞೂ ಆಗ ಒಂದು ಬಾಳಿಗೆ ಒಂದು ಕರಿದು ಚಮಚೆ.
ಹ್ಞೂ
ಮೀ ಸ್ವಲ್ಪ ಹೊತ್ತು ನಕ್ಕೋಬೇಕಾಗಿತ್ತಿಲ್ಲ.
ಈಗ ಮತ್ತೆ ಬಿಸಿಲು ಆತಂದ್ರೆ ಮತ್ತೆ ಅರ್ಬಿಗೆ ಆಗಂಗಿಲ್ಲ. ಅರ್ಬಿ ನೋಡಿದ್ರೆ ಭಾಳ ಅದಾವ. ಅದಕ್ಕೆ ಅರ್ಬಿ ಗಿರ್ಬಿ ಎಲ್ಲ ಒಗದು ಹಾಕಿ ಮಧ್ಯಾಹ್ನ ಒಂದು ತಾಸು ಮಕ್ಕೊಂದು ಹೇಳಿದ್ರ.
ಹ್ಞೂ ತಗೋ, ನಾನು ಈಗ ಸ್ಕೂಲಿಗೆ ರೆಡಿ ಆಗೇನು, ಸ್ಕೂಲಿಗೆ ಹೋಗಿ ಬರ್ತೇನೆ.
ಬಸ್ ಬಂತ ಬಸ್ಸಿಗೆ ನಡ್ಕೊಂತ ಹೋಗ್ಬೇಡ.
ಹಾಂ ಹಾಂ
ಹಾಂ, ಬರೋ ಮುಂದೆ ಬಸ್ಸಿಗೆ ಬಾ, ಅಲ್ಲಿ ಬಂದು ನಿಂತಂದ್ರೆ ಬಸ್ ಬರ್ತಾವ, ಬಾ ಬಸ್ಸಿಗೇನ.
ಹ್ಞೂ ಹಾಂ ಆತು. ಬ್ಯಾಗು ರೆಡಿ ಆಗೈತಿ. 9:20ಕ್ಕೆ ಹೋಗ್ತೇನೆ ತಗೋ, ಈಗ 8:50 ಆಗೈತಿ.
ಹಾಂ.
ಆತ್.